ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಹೇಗೆ ಎಣ್ಣೆ ಮಾಡ್ಕೋತೀನಿ ಮನೇಲಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ನಾನು ಇದನ್ನ ಕಾಲೇಜ್ ಡೇಸಿಂದಾನು ಫಾಲೋ ಮಾಡ್ತಾ ಇದ್ದೀನಿ. ಹೇರ್ ಕೇರು ಸ್ಕಿನ್ ಕೇರ್ ಎರಡು ಕರೆಕ್ಟಾಗಿರ್ಬೇಕು ನಮಗೆ. ಎರಡರಲ್ಲೂ ವ್ಯತ್ಯಾಸ ಆದ್ರೆ ಅಂದ್ರೆ ಹೇರ್ ಫಾಲ್ ಜಾಸ್ತಿ ಆಗ್ತಿದ್ರು ಟೆನ್ಷನ್ ಆಗುತ್ತೆ, ಸ್ಕಿನ್ನಲ್ಲಿ ಸ್ವಲ್ಪ ಪಿಂಪಲ್ಸ್ ರ್ಯಾಷಸ್ ಏನಾದರೂ ಆಗ್ತಿದ್ರು ಸ್ವಲ್ಪ ಟೆನ್ಷನ್ಸ್ ಆಗುತ್ತೆ. ಸೊ ಅದಕ್ಕೇ ನಾನು ಹೆಂಗೆ ಮನೇಲಿ ಹೇರ್ ಕೇರ್ ಮಾಡ್ಕೊತೀನಿ ಅನ್ನೋದನ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಫಸ್ಟ್ ಬನ್ನಿ, ಮೊದಲಿಗೆ ನಾನು ಎಣ್ಣೆ ಎಣ್ಣೆನ ಅಂಗಡಿಯಿಂದ ಈ ಥರ ಪ್ಯಾರಾಚೂಟ್ ಎಣ್ಣೆನ ತರಿಸ್ಕೊತೀನಿ ಅಂಗಡಿಯಿಂದ. ಫಸ್ಟು ಎಣ್ಣೆನ ಓಪನ್ ಮಾಡ್ಕೊಳ್ಳೋಣ. ನಾನು ನಮ್ಮ ಅತ್ತೆಗೆ ಆಯಿಲ್ ಪ್ರಿಪೇರ್ ಮಾಡೋಕ್ಕೆ ದಾಸವಾಳ ತಂದ್ಕೊಡಿ ಅಂದಿದ್ದೆ, ತಂದ್ಕೊಟ್ರು. ಈಗ ತಡ ಮಾಡೋದು ಬೇಡ, ಫಸ್ಟು ಇಂಗ್ರೀಡಿಯೆಂಟ್ಸ್ ನೋಡ್ಕೊಬರೋಣ ಬನ್ನಿ. ಮೊದಲು ಒಂದು ಪ್ಯಾರಾಚೂಟ್ ಎಣ್ಣೆ ಕಂಪ್ಲೀಟಾಗಿ ಯೂಸ್ ಮಾಡ್ತೀನಿ. ನೆಕ್ಸ್ಟು ಈರುಳ್ಳಿ. ಈರುಳ್ಳಿ ನಮ್ಮ ಹೇರ್ನ ಸ್ಟ್ರೆಂತ್ ಮಾಡುತ್ತೆ, ಜೊತೆಗೆ ಬ್ರೇಕೇಜ್ ಏನಾದರೂ ಇದ್ದರೆ ಅದನ್ನು ರೆಡ್ಯೂಸ್ ಮಾಡುತ್ತೆ. ನೆಕ್ಸ್ಟು ಮೆಂತೆ. ಮೆಂತೆ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ಡ್ಯಾಂಡ್ರಫ್ ಏನೇ ಇದ್ರೂ ಅದ್ರ ಪ್ರಾಬ್ಲಮ್ನ ದೂರ ಮಾಡುತ್ತೆ. ನೆಕ್ಸ್ಟ್ ಫ್ಲಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ, ಇದರಲ್ಲಿ ವಿಟಮಿನ್ ಇ ಇರುತ್ತೆ, ಜೊತೆಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಆಮ್ಲ, ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್, ಜೊತೆಗೆ ಹೇರ್ನ ಸ್ಟ್ರೆಂತ್ ಮತ್ತು ಶೈನ್ ಮಾಡುತ್ತೆ. ಅದಾದಮೇಲೆ ದಾಸವಾಳ, ನಾನಿಲ್ಲಿ ವೈಟ್ ಕಲರ್ ಮತ್ತು ರೆಡ್ ಕಲರ್ ಎರಡು ಯೂಸ್ ಮಾಡಿದ್ದೀನಿ. ಇದು ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ, ಜೊತೆಗೆ ಶೈನ್ ಕೊಡುತ್ತೆ. ನನ್ನ ಫೇವ್ರೇಟ್ ಕರ್ಬೇವಿನ ಸೊಪ್ಪು. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ನಮ್ಮ ಹೇರ್ ಮಾಯ್ಶ್ಚರೈಸ್ ಮಾಡುತ್ತೆ, ಜೊತೆಗೆ ಶೈನ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಆಲೋವೆರಾ, ಇದನ್ನು ನಾನು ಮನೇಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಆಲೋವೆರಾ ನಮ್ಮ ಹೇರ್ ಗ್ರೋತ್ ಮಾಡುತ್ತೆ, ಜೊತೆಗೆ ವಿಟಮಿನ್ಸ್ ಮಿನರಲ್ಸ್ ಇದರಲ್ಲಿ ಸಾಕಷ್ಟು ಇರೋದ್ರಿಂದ ಹೇರ್ ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟು ನಾನು ಯೂಸ್ ಮಾಡುವಂತಹ ಒಂದು ಪದಾರ್ಥ ಆಗಿದೆ. ಈಗ ನೆಕ್ಸ್ಟ್ ಆಯಿಲ್ ಪ್ರಿಪೇರ್ ಮಾಡೋದ. ಫಸ್ಟು ಎಣ್ಣೆನ ಬೆಚ್ಚಗೆ ಕಾಯಿಸ್ಕೋಬೇಕಾಗುತ್ತೆ. ಅದು ಕಾದಿರೋ ಎಣ್ಣೆಗೆ ನಿಧಾನವಾಗಿ ನಾವು ತಗೊಂಡಿರುವಂಥ ಐಟಮ್ಸ್ನ ಆ್ಯಡ್ ಮಾಡಬೇಕು. ಗ್ಯಾಸ್ ಸಿಮ್ಮಲ್ಲೇ ಇಡಬೇಕಾಗುತ್ತೆ. ಸಿಮ್ಮಲ್ಲೇ ಇಟ್ಟು ಒಂದಾದ್ಮೇಲೆ ಒಂದು ನಿಧಾನವಾಗಿ ಹಾಕಬೇಕು.
ಈಗ ಇದು ಕುದಿಯಕ್ ಬಿಡ್ತೀನಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಯಕ್ ಬಿಡ್ತೀನಿ. ಇದು ಕುದ್ದಾದ್ಮೇಲೆ ಒಂದು ಓವರ್ ನೈಟ್, ಇವತ್ ನೈಟ್ ಪೂರ್ತಿ ಇದ್ರಲ್ಲೇ ಇರಕ್ ಬಿಡ್ತೀನಿ. ಓವರ್ ನೈಟ್ ಇದನ್ನ ಹಂಗೆ ಬಿಟ್ಟು ನಾಳೆ ಬೆಳಿಗ್ಗೆ ಎದ್ದು ಅದನ್ನ ಸೋಸ್ಬಿಟ್ಟು, ಆ ಸೋಸಿರೋ ಅಂತ ಏನಿರುತ್ತೆ, ನಾವ್ ಹಾಕಿರೋ ಪದಾರ್ಥ ಎಲ್ಲ ಸೋಸಿರ್ತೀವಲ್ಲ, ಅದನ್ನೆಲ್ಲ ನಾನು ರುಬ್ಬಿ ತಲೆಗೆ ಹಾಕೋತೀನಿ. ಎಣ್ಣೆನ ಒಂದ್ ಡಬ್ಬಕ್ಕೆ ಹಾಕಿ ಎತ್ತಿಟ್ಕೋತೀನಿ. ಸೊ ಇದು ಈಸಿ ಆಗಿದೆ, ನೀವು ಮನೇಲಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಸೊ ಫೈನಲಿ ವಿಟಮಿನ್ ಇ ಕ್ಯಾಪ್ಸಲ್ನ ಈ ಥರ ಕಟ್ ಮಾಡಿ ಒಂದು ಬೌಲಿಗೆ ಹಾಕಿ ಆಗಿರುವಂಥ ಎಣ್ಣೆಗೆ ಹಾಕಿದ್ರೆ ಮುಗೀತು. ನಾವು ಮಾಡಿರುವಂಥ ಹೋಮ್ ಮೇಡ್ ಆಯಿಲ್ ಈಗ ರೆಡಿ.
ಸೊ ಇದು ಇವಾಗ ಆಗಿದೆ. ಈಗ ನಾನು ಇಷ್ಟೇ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ತನಕ ಆಯಿತು, ಗ್ಯಾಸ್ ಆಫ್ ಮಾಡ್ತೀನಿ. ಎಸ್, ಇದು ಇವಾಗ ಪ್ರಿಪೇರ್ ಮಾಡಿರೋಂಥ ಆಯಿಲ್. ಅಂದರೆ ನಾಳೆ ಅದನ್ನು ಸೋಸ್ತೀನಿ, ಇವಾಗ ತಲೆಗೆ ಹಾಕೊಳ್ಳೋಣ ಅಂತೇಳಿ ತಗೊಬಂದೆ ನೋಡಿ. ಫಸ್ಟ್ ಈ ಥರ ಎರಡು ಪಾರ್ಟಿಷನ್ ಮಾಡ್ಕೋತೀನಿ. ಫಸ್ಟ್ ಈ ಥರ ಪಾರ್ಟಿಷನ್ ಮಾಡಿ ಸಿಕ್ಬಿಡ್ಸಿದ್ದೀನಿ ನಾನು, ತಲೆ ಕ್ಲೀನಾಗಿ ಸಿಕ್ಬಿಡ್ಸ್ಕೊಂಡಿದ್ದೀನಿ. ಇದನ್ನು ಹಿಂಗೆ ತಗೊಂಡು ಮಧ್ಯ ಭಾಗದಲ್ಲಿ ಹಿಂಗೆ ಹಚ್ಕೊಂಡು ಹೋಗ್ಬೇಕು. ನಾನು ಕೆಲವೊಂದು ಸಲ ಏನು ಮಾಡ್ತೀನಿ ಅಂದರೆ ನೈಟ್ ಹಚ್ಕೋತೀನಿ. ಅಂದರೆ ನೈಟ್ ಅಂದರೆ ಇವತ್ತು ಮಧ್ಯಾಹ್ನ ಹಚ್ಕೊಂಡು ನಾಳೆ ಬೆಳಿಗ್ಗೆ ಸ್ನಾನ ಮಾಡ್ತೀನಿ. ಕೆಲವೊಂದು ಸಲ ಏನಾದರೂ ಹಚ್ಕೊಳಕ್ಕೆ ಟೈಮ್ ಸಿಕ್ಕಿಲ್ಲ ಅಂದಾಗ ಬೆಳಿಗ್ಗೆನೆ ಫಸ್ಟು ಎಣ್ಣೆ ಹಚ್ಕೊಬಿಡ್ತೀನಿ. ಅದಾದಮೇಲೆ ತಲೇಲಿ ಒಂದು ಮೂರು ಅವರ್ ಆದರೂ ಎಣ್ಣೆ ಇರೋ ಥರ ಬಿಟ್ಟು ಆಮೇಲೆ ಸ್ನಾನ ಮಾಡ್ತೀನಿ. ನೋಡಿ ಈ ಥರ. ಆ್ಯಕ್ಚುಲಿ ಇಲ್ಲಿ ನನ್ನ ಕೂದಲು ಸ್ವಲ್ಪ ಕಡಿಮೆ ಆಗೈತೆ, ಅದಕ್ಕೆ ಬೇರೆ ಇನ್ನೊಂದೇನೋ ಮಾಡ್ತಾಯಿದ್ದೀನಿ. ಅದು ವರ್ಕ್ ಆದರೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸಹಿ ಪ್ರೆಗ್ನೆಂಟಲ್ಲೂ ನನ್ನ ಕೂದಲು ಅಷ್ಟೇನು ಉದ್ರಿಲ್ಲ, ಪ್ರೆಗ್ನೆಂಟ್ ಟೈಮಲ್ಲಿ ನನ್ನ ಕೂದಲು ಅಷ್ಟು ಉದ್ರಿರ್ಲಿಲ್ಲ. ಬಟ್ ಸಹಿ ಬಾಣಂತನದಲ್ಲಂತೂ ಒಂದು ಆರು ತಿಂಗಳು ತನಕ ಸಿಕ್ಕಾಪಟ್ಟೆ ಏರ್ಫಾಲ್. ಹಿಂಗೆ ಇಟ್ಕೊಂಡು ಹಿಂಗೆ ಎಳೆದ್ರೆ ಸಾಕು, ಈ ಕೊಂತ ಕೊಂತನೇ ಬರ್ತಾಯಿತ್ತು, ಅಷ್ಟು ಏರ್ಫಾಲ್ ಆಗ್ತಿತ್ತು ನೋಡಿ ಹಿಂಗೆ. ನೆಕ್ಸ್ಟ್ ಸೆಕೆಂಡ್ ಪಾರ್ಟಿಷನ್ ಹಿಂಗೆ ತೊಗೊಂಡು ಹಿಂಗೆ ಭಾಗ ಮಾಡ್ಕೋಬೇಕು. ಆಮೇಲೆ ಹಿಂಗೆ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ಥರ ಹಚ್ಕೋತಾ ಇಲ್ಲ, ನಾನು ಆ್ಯಕ್ಚುಲಿ ತಲೆಗೆ ಹಿಂಗೆ ಹಚ್ಕೊಳ್ಳೋದು. ನನ್ನ ತಲೆಗೆ ಎಣ್ಣೆ ಹಾಕೋ ವಿಚಾರದಲ್ಲಿ ಕಾಂಪ್ರಮೈಸೇ ಆಗಲ್ಲ, ಕ್ಲೀನಾಗಿ ಹಾಕೋತೀನಿ, ಇಲ್ಲ ಹಾಕೊಳ್ಳಲ್ಲ. ಸ್ಕೂಲ್ ಟೈಮಲ್ಲಂತೂ ವಾರಕ್ಕೆ ಒಂದೇ ಸಲ, ಅವಾಗೆಲ್ಲ ನಮ್ಮ ತಾಯಿದಿರು ನಮ್ಮ ಹೇರ್ ಕೇರ್ ಎಲ್ಲ ಮಾಡ್ತಿದ್ದಿದ್ದು. ಅಂದರೆ ಶನಿವಾರ ನಾನು ತಲೆಗೆ ಎಣ್ಣೆ ತಲೆಗೆ ಎಣ್ಣೆ ಹಾಕ್ಕೊಂಡ್ರೆ ಇನ್ನು ಮತ್ತೆ ನೆಕ್ಸ್ಟ್ ಫ್ರೈಡೇನೆ ನಾನು ತಲೆ ಸ್ನಾನ ಮಾಡ್ತಾ ಇದ್ದಿದ್ದು. ಮಧ್ಯದಲ್ಲಿ ಮೈ ಸ್ನಾನ ಮಾಡ್ಕೋತಿದ್ವಿ, ತಲೆಗೆ ಮಾತ್ರ ವಾರಕ್ಕೆ ಒಂದೇ ಸಲ ಮಾಡ್ತಾ ಇದ್ದಿದ್ದು. ಅವಾಗ ಹೆಂಗಿತ್ತು ಅಂದರೆ ಕೂದಲು, ಈಗ ಏನು ಇಷ್ಟು ಕೂದಲಿದೆ ಅದು ಒಂದು ಸೈಡ್ ಇತ್ತು ನಂದು, ಅಷ್ಟು ಚೆನ್ನಾಗಿತ್ತು. ಬದನೆಕಾಯಿ ಜಡೆ ಹಾಕ್ಕೊಂಡು ದಿನಾ ಸ್ಕೂಲಿಗೆ ಹೋಗ್ತಿದ್ವಲ್ಲ, ಸಖತ್ತಾಗಿ ಮೇಂಟೈನ್ ಆಗಿತ್ತು ಹೇರ್, ಸೂಪರಾಗಿತ್ತು. ಬಟ್ ನನ್ನ ನಂದು ಎಲ್ಲಿ ಹೇರ್ ಎಡ್ವರ್ಟ್ ಆಗಿದ್ದು ಅಂದರೆ ಫೋಟೋಶೂಟ್. ನನ್ನ ಮದುವೆ ಟೈಮಲ್ಲಿ ಫೋಟೋಶೂಟ್ಗೆ ಅಂದ್ಬಿಟ್ಟು ಹೇರ್ ಕಟ್ ಮಾಡಿಸ್ದೆ. ಆ ಟೈಮಲ್ಲಿ ಎಡ್ವರ್ಟ್ ಆಗಿದ್ದು ಇನ್ನೂ ಅಷ್ಟು ಚೆನ್ನಾಗಿ ಬೆಳ್ಸೋಕ್ಕಾಗ್ತಿಲ್ಲ ನನ್ನ ಕೈಲಿ. ಆಮೇಲೆ ನನಗೆ ಲಾಂಗ್ ಹೇರೇ ಸೂಟ್ ಆಗೋದು. ನನಗೆ ಶಾರ್ಟ್ ಹೇರ್ ನಾನು ಶಾರ್ಟ್ ಮಾಡಿಸಿ ನೋಡಿದೆ ಒಂದು ಸಲ, ಇಷ್ಟು ಮಾಡಿಸಿದ್ದೆ, ಒಂದಿಷ್ಟು ಮಾಡಿಸಿದ್ದೆ, ನನಗಷ್ಟು ಸೂಟ್ ಅನಿಸಿಲ್ಲ. ನನಗೆ ಲಾಂಗ್ ಹೇರೇ ಸೂಟ್ ಆಗೋದು. ಬೇಕಾದ್ರೆ ನಂದು ಹಳೇ ಒಂದು, ಅಂದರೆ ನಾನು ಹೇರ್ ಕಟ್ ಮಾಡ್ಸೋಕ್ಕಿಂತ ಮುಂಚೆ ನಾನು ಲೈಫಲ್ಲೇ ಫಸ್ಟ್ ಟೈಮು ನನ್ನ ಮದುವೆ ಟೈಮಲ್ಲಿ ಹೇರ್ ಕಟ್ ಮಾಡಿಸಿದ್ದು ನಾನು. ನನಗೆ ಪ್ರತಿ ಸಲ ನಮ್ಮ ಅಮ್ಮನೇ ಹೇರ್ ಕಟ್ ಮಾಡ್ತಿದ್ದಿದ್ದು. ಈ ತುದಿ ಎರಡು ಈಕ್ವಲ್ ಮಾಡಿಬಿಟ್ಟು ಈ ತುದಿ ಇಷ್ಟು ಕಟ್ ಮಾಡೋರು, ಅಮ್ಮನೇ ಹೇರ್ ಕಟ್ ಮಾಡ್ತಿದ್ದಿದ್ದು. ಪಾರ್ಲರ್ಗಂತೂ ನಾನು ಹೋಗೇ ಇಲ್ಲ ಹೇರ್ ಕಟ್ಗೋಸ್ಕರ. ಲಾಸ್ಟಲ್ಲಿ ಏನು ಮಾಡ್ತೀನಿ, ಈ ಬಟ್ಲೇನಿರುತ್ತೆ ಇದ್ರೊಳಗಡೆನೆ ಕೂದಲು ಹಾಕಿ ತಿರುಗಿಸ್ಬಿಡ್ತೀನಿ, ಫುಲ್ ತೊಳೆದ್ಬಿಡ್ತೀನಿ ಇದರಲ್ಲಿ. ನೋಡಿ, ಹಿಂಗೆ ಕ್ಲೀನಾಗಿ ಮಸಾಜ್ ಮಾಡಬೇಕು. ಕೆಲವ್ರು ಮಸಾಜರ್ ತರ್ಸಿ ಮಾಡ್ತಾರೆ, ನಂಗೆ ಅದಕ್ಕಿಂತ ನಮ್ಮ ಕೈಯೇ ಮಸಾಜರ್ ಅನ್ಕೋಬೇಕು, ಮಾಡಬೇಕು. ಮಿನಿಮಮ್ ಅಂದರೆ ವಾರಕ್ಕೆ ಎರಡು ಸಲನಾದರೂ ತಲೆಗೆ ಎಣ್ಣೆ ಹಾಕಿ. ನೋಡಿ, ಇವಾಗ ಇಷ್ಟು ಹೇರು, ಇಷ್ಟು ಹೇರ್ ಲಾಸ್ ಆಗೈತೆ, ಇಷ್ಟು ಕೂದಲು ಉದುರಿತು, ಇಷ್ಟು ಸಿಕ್ ಬಿಡಿಸ್ಬೇಕಾದ್ರೆ ಒಂದಿಷ್ಟು ಮುಗೀತು ಇಷ್ಟೇ. ಈಗ ಕೈಲಿರೋ ಆಯಿಲೆಲ್ಲ ಹೀಗೆ ಮಿಕ್ಕಿರೋ ಆಯಿಲ್ ಏನಿರುತ್ತೆ ಎಕ್ಸ್ಟ್ರಾ ಆಯಿಲ್ಸ್ ಅದೆಲ್ಲ ಹಿಂಗೆ ಕೈಗೆಲ್ಲ ಒರೆಸ್ಕೊತೀನಿ. ಆ್ಯಂಡ್ ನಾನು ನೈಟ್ ಹೊತ್ತು ಜಡೆ ಹಾಕ್ಕೊಂಡು ಮಲ್ಕೋತೀನಿ. ನಾನು ನೈಟ್ ಹೊತ್ತು ಹಂಗೆ ಫ್ರೀ ಹೇರ್ ಆಗಲಿ ಅಥವಾ ಗಂಟು ಹಾಕ್ಕೊಂಡು ಈ ಥರ ಏನು ಗಂಟಿರುತ್ತೆ ಆ ಥರನೇ ಗಂಟಲ್ಲೇ ಏನು ಮಲ್ಕೊಳ್ಳಲ್ಲ. ನೈಟ್ ಹೊತ್ತು ಜಡೆ ಹಾಕ್ಕೊಂಡು ಮಲ್ಕೊತೀನಿ. ನಾನು ಆಯಿಲ್ಗೆ ಏನೇನು ಐಟಮ್ಸ್ ಯೂಸ್ ಮಾಡಿದ್ದೀನಿ, ಅದರಿಂದ ಏನು ಯೂಸೇಜ್ ಯೂಸೇಜ್ ಅಂತಲೂ ಹೇಳಿದ್ದೀನಿ, ಅದರಿಂದ ಏನು ಉಪಯೋಗ ಅಂತಲೂ ಹೇಳಿದ್ದೀನಿ. ಸೊ ನಾನು ಆವಾಗಲೇ ಹೇಳ್ದಂಗೆ ನಾವು ಹೊರ್ಗಡೆಯಿಂದ ಎಷ್ಟೇ ಏನೇ ಮಾಡಿಕೊಂಡ್ರು ನಾವು ಏನು ತಿಂತೀವಿ ಅದೇ ಫೈನಲಿ ನಮ್ಮ ಸ್ಕಿನ್ನಲ್ಲಾಗಿರ್ಬೋದು, ಹೇರಲ್ಲಾಗಿರ್ಬೋದು ಅದೇ ರಿಸಲ್ಟ್ ತೋರಿಸೋದು.
ಸೊ ನಾನೇನು ಹೇಳ್ತೀನಪ್ಪ ಅಂದರೆ, ಒಳ್ಳೊಳ್ಳೆ ಒಳ್ಳೊಳ್ಳೆ ಊಟ ಮಾಡಿ, ಸೊಪ್ಪು, ತರಕಾರಿ, ನಾನ್ ವೆಜ್ಜು ಎಲ್ಲ ತಿನ್ನಿ. ಬರೀ ನಾನ್ ವೆಜ್ಜೇ ತಿನ್ಕೊಂಡು ವೆಜ್ ತಿನ್ನಲ್ಲ ಕೆಲವರು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಒಳ್ಳೊಳ್ಳೆ ಆಹಾರ ತಿನ್ನಿ, ಅದರಿಂದ ನಿಮಗೂ ಒಳ್ಳೇದು, ನಿಮ್ಮ ಸ್ಕಿನ್ನು, ಹೇರು ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಸೊ ಇವತ್ತಿನ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟೇ ನನ್ನ ಸಿಂಪಲ್ ಹೇರ್ ಕೇರ್ ಅಥವಾ ನಾನು ಸಿಂಪಲ್ ಹೇಗೆ ಮನೇಲೇ ಎಣ್ಣೆ ತಯಾರಿಸ್ಕೋತೀನಿ ಅಂತ ತೋರಿಸಿದ್ದೀನಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಇದರಿಂದ ಏನಾದರೂ ನಿಮಗೆ ಒನ್ ಪರ್ಸೆಂಟ್ ಆದರೂ ಯೂಸ್ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಖುಷಿ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಒಳ್ಳೇದಾಗಲಿ ಎಲ್ಲರಿಗೂ.